ಏನೇನು ತಗೊಂಡು ಈಗ ಬಿಸ್ಕೆಟ್ ಕರ್ದಂಟ್ ಮಾಡಕ?
ಅದು ಬಿಸ್ಕಿಟ್ ಕರದಂಟ ಇದು ಬಿಸ್ಕಿಟ್.
ಇದೊಂದು ಕಪ್ಪ, ಇದೊಂದು ಕಪ್ಪ, ಇವು ಒಂದೊಂದು ಕಪ್ ತಗೊಂಡ್ರ ಇದು ಯಾರಿಗೆ ಬೇಕು ಬಿಸ್ಕೆಟ್ ಕರ್ದಂಟ?
ಹ್ಞೂ.
ಅಂಜು ಆವ್ ಮಮ್ಮಿಗೆ ಬೇಕಾ? ಹಾ, ನೋಡ್ತಾನೆ ನೋಡು. ಎಲ್ಲಾರ ಇದ್ರಾಗ ಇದು ಸ್ವಲ್ಪ ಎಳಿ ಬಿಟ್ಟು ಹರಿ ಆಗ್ತೈತಿಲ್ಲ.
ಹ್ಞೂ.
ಅದು ಇಲ್ಲಿ ಯವ್ವ, ನಾನು ನಿನ್ನ ಚಾನಲ್ ನೋಡೋದಿಲ್ಲ ನೋಡ್ತಾರ. ಬಿಡು ಬಿಡು, ಸಾಕು. ಇಲ್ಲಿ ಚಂದ ಕಟ್ಟಾಳದ.
ಚಂದ ಕಷ್ಟ.
ಕರ್ದಂಟ ಆಗಿರ್ಲಿಲ್ಲ. ನಿನ್ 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 ಬಿಡುದಿಲ್ಲ ನೀನು.
ಆಗ್ಲಿಕ್ಕ ಬಿಡ್ಲಿ, ಏನಾಕತ್ತ ಆಕತಿ.
ಚಮಚಲ್ ತಿನ್ನೋದನ್ನು ಸೈಡ್ ನೀ. ಹಲೋ, ನಮಸ್ಕಾರ ಎಲ್ಲರಿಗೂ. ಎಲ್ಲಾರು ಹೆಂಗದಿರಿ? ಆರಾಮದೀರಿ ಅನ್ಕೊಂಡಿನಿ. ಇವತ್ತ ನಿಮಗ Parle-G ಬಿಸ್ಕೆಟ್ ಇದ್ದು ಸ್ವೀಟ್ ಹೆಂಗ್ ಮಾಡೋದು ಅಂತೇಳಿ ಹೇಳ್ಕೊಡ್ತಾನು. ಆ್ಯಕ್ಚುಲಿ ನಮ್ಮ ನೇಬರ್ ಮನ್ಯಾಗ ಮಾಡಿದ್ರು ಇದನ್ನ. ಅವ್ರ ಮಗಳು ಊರಿಗೆ ಹೊಂಟಿದ್ಲು, ಹಂಗಾಗಿ ಅವರು ಈ ರೆಸಿಪಿ ಮಾಡಾಕತ್ತಿದ್ರು. ಹಂಗ ನಿಮಗೂ ತೋರಿಸ್ಬೇಕಂತ ಹೇಳಿ ರೆಕಾರ್ಡ್ ಮಾಡೀನಿ. ಇದನ್ನ ಹೆಂಗ್ ಮಾಡೋದು ಅಂತ ಹೇಳಿ ನೋಡೋನು. ಇದು ಆ್ಯಕ್ಚುಲಿ ನಮ್ಮ ಮನ್ಯಾಗ ನಾವು ಮಾಡಂಗಿಲ್ಲ ಇದನ್ನ. ಇದನ್ನ ಭಾಳಷ್ಟು ಜನನು ಮಾಡ್ತಾರ, ಅದ್ರ ಒಬ್ಬೊಬ್ರಿಗೆ ಗೊತ್ತಿರಂಗಿಲ್ಲಲ್ಲ, ಅವ್ರಿಗೆ ಹೆಲ್ಪ್ ಆಗ್ಲಿ ಅಂತ ಹೇಳಿ ವಿಡಿಯೋ ಮಾಡೀನಿ. ಇದನ್ನ ಹೆಂಗ್ ಮಾಡ್ಯಾರ ಅಂತ ಹೇಳಿ ತಿಳ್ಕೊಂಡು ಬರ್ರಿ. ಈಗ ಶೇಂಗಾ ಪುಡಿ ಎಷ್ಟು ತಗೊಂಡಿ?
1.5 ಕಪ್.
ಆಮೇಲೆ ಬಿಸ್ಕಿಟ್ ಪೌಡ್ರ್ ಎಷ್ಟು ತಗೊಂಡಿ ಪಾರ್ಲೆಜಿದು?
2 ಪ್ಯಾಕೆಟ್.
2 ಪ್ಯಾಕೆಟ್.
10 ರೂಪಾಯಿದು 2 ಪ್ಯಾಕೆಟ್.
ಪುಟಾಣಿದು ಎಷ್ಟು ತಗೊಂಡಿ?
1 ಕಪ್.
ಒಟ್ಟು ಇದು ಬಿಸ್ಕಿಟ್ ಒಂದು ಕಪ್ ಆಗಬೇಕು, ಪುಟಾಣಿ ಹಿಟ್ಟನು ಒಂದು ಕಪ್ ಆಗಬೇಕು, ಆಮೇಲೆ ಒಂದು ಕಪ್ ಕೊಬ್ಬರಿ ಪುಡಿ ಒಂದು ಕಪ್.
ಹಾಂ, ಇದು 1 ಕಪ್ ಆಗ್ಬೇಕು. ಇದು 1 ಕಪ್ ಕೊಬ್ಬರಿ ತುರಿ 1 ಕಪ್.
ಇದಕ್ಕೆಲ್ಲಕ್ಕೂ ಸಕ್ಕರೆ ಎಷ್ಟು ತಗೋಬೇಕು?
1 kg.
1 kg ಸಕ್ಕರೆ.
ಹ್ಞೂ.
1 kgಗೆ ಶೇಂಗಾದು 1.5 ಕಪ್, ಬಿಸ್ಕಿಟ್ ಪೌಡ್ರ 1 ಕಪ್, ಪುಟಾಣಿದು 1 ಕಪ್, ಇದು 1 ಕಪ್.
1 ಕಪ್.
ಶೇಂಗಾದ ಸ್ವಲ್ಪ ಜಾಸ್ತಿ.
ಹಾಂ, ಶೇಂಗಾದ ಸ್ವಲ್ಪ ಜಾಸ್ತಿ.
ಆಮೇಲೆ ಏಲಕ್ಕಿ ತಗೊಂಡು, ಫ್ಲೇವರ್ಗೆ ಏಲಕ್ಕಿ ತಗೊಂಡು.
ಏಲಕ್ಕಿ.
ಮತ್ತು ಈಗ ಸಕ್ರೆಗೆ ಏನು ಹಾಕಿ ಮಾಡ್ತಿ? ಈಗ ಪಾಕ್ ಮಾಡ್ಕೋತೇನು?
ಹಾಂ, ಪಾಕ್ ಮಾಡ್ಕೊತಾನೆ.
ಹಾಕಿ, ಎಷ್ಟು ಹಾಕ್ತೀವಿ?
ನೀರು ಎಷ್ಟು ಹಾಕೋದು?
ಈಗ ನಿಮ್ಗೆ ಗೊತ್ತಾಗೈತೆ ಅನ್ಕೊಂಡಿನಿ. ಸಕ್ರೆ ತೊಯ್ಯುವಷ್ಟು ನೀರು ಹಾಕಿ ಇವಾಗ ಸಕ್ರೆ ಪಾಕ ಮಾಡಕ್ಕೆ ಇಟ್ಕೊಳಕತ್ತಾರ. ಇದು 1 kg ಸಕ್ಕರೆ ಐತಿ. ಈ 1 kg ಸಕ್ರೆಗೆ 1/4 kg ಪುಟಾಣಿ, ಒಂದು 1/4 kg ಶೇಂಗಾ, ಆಮೇಲೆ ಎರಡು 10 ರೂಪಾಯಿದು 2 ಪ್ಯಾಕೆಟ Parle-G ಬಿಸ್ಕೆಟ, ಆಮೇಲೆ ಒಂದು 2 ಬಟ್ಲ್ ಕೊಬ್ಬರಿ, ಈ ಥರ ರೆಡಿ ಮಾಡಿ ಇಟ್ಕೊಂಡಾರ. ಹಂಗೆ ಏಲಕ್ಕಿನೂ ಕುಟ್ಕೊಂಡ ಇಟ್ಕೊಂಡಾರು. ಇವಾಗ ಪಾಕ ಮಾಡ್ಕೊಳಕ ರೆಡಿ ಮಾಡ್ಕೊಳಕತ್ತಾರು. ಹಂಗೆ ಸೈಡಿಗೆ ಒಂದು ಪರಾತ್ನ್ಯಾಗ ಅದು ಕರ್ದಂಟ್ ಹಾಕಾಕ ಎಣ್ಣೆ ಹಚ್ಕೊಂಡು ರೆಡಿ ಮಾಡಿ ಇಟ್ಕೊಳಕತ್ತಾರ.
ಸ್ವಲ್ಪ ಹಾಕುವ ನೀರು. ಬರೀ ಎಣ್ಣೆನ ಆಗುಲ್ಲ.
ಇದನ್ನೂ ಈ ರೆಸಿಪಿ ಮಾತ್ರ ಸಖತ್ತಿತ್ತು ಟೇಸ್ಟ್, ನಾನು ಟೇಸ್ಟ್ ಮಾಡೀನಿ. ಇದನ್ನ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತೈತಿ, ಇದು ಭಾಳ ಜನ ಮಾಡ್ತಾರ ನಮ್ಮಲ್ಲಿ ಇದನ್ನ, ನಾವ ಅಷ್ಟ ಮಾಡಂಗಿಲ್ಲ ಇದನ್ನ. ಇದನ್ನ ಹೆಂಗ್ ಕೆಲವೊಬ್ರಿಗೆ ಗೊತ್ತಿರಂಗಿಲ್ಲ, ಪಾಪ ಮಾಡಿ ತೋರ್ಸ್ ಮಾಡಿ ತೋರ್ಸ್ ಅಂತಿರ್ತಾರಲ್ಲ, ಹಂಗಾಗಿ ನಿಮ್ಗೆ ರೆಕಾರ್ಡ್ ಮಾಡಿ ಹಾಕಿನ ಅಷ್ಟ ನಾನು. ಇವಾಗ ಎಳಿ ಪಾಕ ಬಂದೈತಿ, ಒಂದ್ ಎಳಿ ಪಾಕ. ಇದು ಹೆಂಗ್ ಬಂತಂತ ನೋಡ್ರಿ, ಈ ತರ ಏನಿದು ಬೀಳಾಕ್ತೈತ್ಲ ಇವಾಗ,
ಸ್ವಲ್ಪ ಎಳಿ ಹರಿಯಾಗ್ತೈತಿಲ್ಲ,
ಅದು ಕೂದಲು ಎಳಿ ಟೈಪ್ ಸಣ್ಣಂಗ್ ನಿಂತ್ಕೊಂಡ ಹರ್ಕೊಂಡ್ ಬೀಳ್ಬೇಕಂತದು. ಲಾಸ್ಟ್ ಬೀಳ್ತೈತ್ ನೋಡ್ರಿ, ನಿಮಗ್ ಗೊತ್ತಾಕೈತಿ.
ತೀರಾ ಏರ್ ಗಟ್ಟ ಆತಂದ್ರ
ಇದು ಲಾಸ್ಟ್ ಪಾಕದ ಹನಿ ಏನ್ ಬೀಳಾಕಿಲ್ಲ, ಈ ತರ ಬೀಳ್ಬೇಕು.
ಹಾ ಹೆಂಗ್ ಬರೋದು ನೋಡ್ರಿ.
ಆ ಕೂದಲು ಎಳಿಗತೆ ಬಂದ ಕಟ್ಟಾಗಿ ಬೀಳ್ಬೇಕದು, ಆ ತರ ಬರ್ಬೇಕಂತ. ಹಂಗ್ ಬಂದಾಗ ಆಗೈತಂದಂಗ. ಇವಾಗ ಗ್ಯಾಸ್ ಆಫ್ ಮಾಡ್ಕೋತಾರ ಅವರು.
ಫಸ್ಟ್
ಈ ಪಾಕ ಭಾಳ ಹುಷಾರಾಗಿ ಮಾಡ್ಬೇಕು ಇದನ್ನ, ಯಾಕಂದ್ರ ಇನ್ನೊಂದ್ ಸ್ವಲ್ಪ ಏರ್ ಆತಂದ್ರ ಜಾಸ್ತಿ ಗಟ್ಟಿಯಾಗಿ ಬಿಡ್ತಾವ ವಡಿ, ಇಲ್ಲ ಇಳು ಆತಂದ್ರ ಮೆತ್ತಗಾಗಿ ಬಿಡ್ತಾವು, ಆ ತರ ಇರ್ತೈತಿ.
ಏಲಕ್ಕಿ ರೀ. ಫಸ್ಟ್ ಹಾಕ್ಬಿಡುದ.
ಫಸ್ಟ್ ಏಲಕ್ಕಿನ ಹಾಕೊಂಡಾರ ಅವರು. ಹಂಗ ಅದ್ರ ಹಿಂದಿಂದನ ಫಸ್ಟಿಗೆನ ಪುಟಾಣಿ ಹಿಟ್ಟು ಹಾಕೊಳಕತ್ತಾರ ಅವ್ರೀಗ. ಪುಟಾಣಿ ಹಿಟ್ಟ ಹಾಕೊಂಡ ಅಂದ್ರ ಸಣ್ಣಂಗ್ ಹಾಕಿ ಕಲಸ್ಬೇಕು ಅದನ್ನ, ಗಂಟ ಆಗ್ಲಾರ್ದಂಗ ಈ ತರ ಸಣ್ಣಂಗ್ ಕಲಸ್ಕೋಬೇಕು. ಒನ್ ಬೈ ಒನ್ ಹಾಕೋಬೇಕಾಕತಿ ಪೌಡ್ರ್ ಎಲ್ಲಾನು. ಇದಾದ ನಂತರ ಬಿಸ್ಕೆಟ್ದ ಪೌಡ್ರ್ ಹಾಕ್ತಾರ ಅವರು. ಇದಕ್ಕೆ ಆ್ಯಕ್ಚುಲಿ ಎರಡು ತೊಗೊಂಡಾರಂದ್ರ 10 ರೂಪಾಯಿದು 2 Parle-G ಬಿಸ್ಕೆಟ್ ತೊಗೊಂಡಾರ ಅವರು. ಈ ಥರ ಸ್ವಲ್ಪ ಸ್ವಲ್ಪ ಹಾಕಿ ನಾವು ಕಲ್ಸ್ಕೋಬೇಕಾಕತ್ ಗಂಟು ಇಲ್ದಂಗನ. ಅಂದ್ರೆ ಇದು ಒಬ್ರ ಮಾಡೋಕ್ಕಾಗಂಗಿಲ್ಲ, ಒಂದ್ ಇಬ್ಬರ ಬೇಕು ಇದಕ್ಕೆ ಮಾಡ್ಬೇಕಾರ, ಹಾಕ್ಬೇಕಾದ್ರ. ಈಗ ಪಾರ್ಲೆಜಿದು ಪೌಡ್ರ್ ಹಾಕಾಕತ್ತಾರ ಬಿಸ್ಕೆಟ್ದು. ಈ sweet recipe ಅಂತೂ ಸಖತ್ ಇರ್ತೈತಿ, ನೀವು ಮಾಡಾಕ್ ಬರ್ಲಾರ್ದವ್ರ ಮಾಡ್ಕೊಂಡ್ ತಿನ್ರಿ. ನನ್ನ ಚಾನಲ್ ಯಾರೋ ಹೊಸದಾಗಿ ನೋಡಾಕತ್ತಿದ್ರಂದ್ರ ಸಬ್ಸ್ಕ್ರೈಬ್ ಮಾಡ್ಕೋರಿ.
ಇದ ಕೊಬ್ಬರಿ ಪುಡಿ ಉದುರ್ಸ್ರಿ.
ಹಂಗ ಈ sweet recipe ಇಷ್ಟ ಆಗಿದ್ರ ಒಂದು ಲೈಕ್ ಮಾಡ್ರಿ. ಇದ್ರಾಗ ಒಂದು ಸ್ವಲ್ಪ ರೆಸಿಪಿ ಒಳಗೆ ಏನಾರ ನಿಮ್ಗೆ ಡೌಟ್ ಇದ್ರು ನಂಗೆ ಕಮೆಂಟ್ ಮಾಡ್ರಿ. ಇವಾಗ ಒಂದು ಸ್ವಲ್ಪ ಕೊಬ್ಬರಿ ಹಾಕಾಕತ್ತಾರ, ಒಂದು ಅರ್ಧನ ಅವರು ಮಿಕ್ಸ್ ಆಗ್ಲಿ ಅಂತ ಹೇಳಿ. ಇದು ಕೊಬ್ಬರಿ ಹಾಕಿದ ನಂತರ ಶೇಂಗಾ ಪುಡಿ ಹಾಕ್ತಾರ ಲಾಸ್ಟಿಗೆ.
ಸಾಕು ಚಿಕ್ಕೋ, ಈಗ ಈಗ ಸಾಕ, ಇದನ್ನ ಹಾಕ್.
ಅದು ನೀಟ್ ಹಂಗನ ಮಿಕ್ಸ್ ಆಕತಿ, ಯಾಕಂದ್ರೆ ಪಾಕ್ ಇರ್ತೈತಲ್ಲ, ಹಂಗಾಗಿ ನೀಟಂಗೆ ಮಿಕ್ಸ್ ಆಕತಿ. ನನಗೆ ಆ್ಯಕ್ಚುಲಿ ಇಂಥವು ಕರ್ದಂಟ ಈ ಥರ ಉಂಡಿ ಆನ ಇವೆಲ್ಲ ನಂಗೆ ಬರಂಗಿಲ್ಲ, ನಾವು ಜಾಸ್ತಿ ಮಾಡಂಗೂ ಇಲ್ಲ ಇದನ್ನ. ಇವಾಗ ಶೇಂಗಾ ಪುಡಿ ಹಾಕಾಕತ್ತಾರ.
ಮಾಡೋದಟ್ಟ.
ಇದು ಇಷ್ಟು ಮಿಕ್ಸ್ ಆತಂದ್ರೆ ಮುಗೀತು. ಪಾಕ ಆದ್ರಪ್ಲೆ ಗ್ಯಾಸ್ ಆಫ್ ಮಾಡಿ ಇದೆಲ್ಲ ಮಿಕ್ಸ್ ಮಾಡ್ಕೋಬೇಕು.
ಹಾಕುವಾಗ ಬಂದಿರಂಗಿಲ್ಲ ಅದ, ಕೆಳಗಿಟ್ಟಿರ್ತಿರ್ಲ ನೀವು.
ಇವಾಗ ಇದನ್ನ ದೊಡ್ಡ ಪರಾತಿಗೆ ಬಗ್ಗಿಸ್ಕೋತಾರ ಅವರು. ಇದ್ರೊಳಗೂ ಸ್ವಲ್ಪ ಶೇಂಗಾ ಇದು ಕೊಬ್ಬರಿ ಪುಡಿನೂ ಉದುರ್ಸ್ಕೊಂಡಾರ ಅದಕ್ಕೆ, ಮತ್ತು ಕೆಳಗುನು ಇನ್ನ ಒಂಚೂರು ಶೇಂಗಾ ಪುಡಿ ಉಳ್ದಿತ್ತು, ಅದನ್ನು ಮಿಕ್ಸ್ ಮಾಡ್ಕೊಳಕತ್ತಾರ.
ಹಾಕ್ಬೇಕಂದ್ರ ಕೇಳ್ಬೇಕು. ಎಲ್ಲ ಹಾಕಿ ಮಾಡ್ಬೇಕ್ರಿ. ಯವ್ವ, ನಾನು ನಿನ್ ಚಾನಲ್ ನೋಡುದಿಲ್ಲ ನೋಡ್ತಾರ ಅವ್ರು.
ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಮಾಡೋದು ಈಸಿ. ಶೇಂಗಾ ಹುರಿದ ಪುಡಿ ಮಾಡಿ ಇಟ್ಕೋಬೇಕು, ಪುಟಾಣಿ ಪೌಡ್ರ್ ಮಾಡಿ ಇಟ್ಕೋಬೇಕು, ಬಿಸ್ಕೆಟು ಮುರಿದ ಪೌಡ್ರ್ ಮಾಡಿ ಇಟ್ಕೋಬೇಕು, ಹಂಗೆ ಕೊಬ್ಬರಿನೂ ಹೆರ್ದಿಟ್ಕೋಬೇಕಲ್ಲ. ಅದೆಲ್ಲ ತೋರ್ಸೋಕ್ಕಾಗಿಲ್ಲ, ಅವೆಲ್ಲ ರೆಡಿ ಮಾಡಿದಿಂದ ನಾನು ಹೋಗಿದ್ನಿ ರೆಕಾರ್ಡ್ ಮಾಡಕ್ಕೆ. ಇವಾಗ ಇದೊಂದು ಚೂರು ಮತ್ತು ಕೊಬ್ಬರಿ ಪೌಡ್ರನು ಉದುರ್ಸಾಕತ್ತಾರ. ನೀವು ಬೇಕಂದ್ರೆ ಇದಕ್ಕೆ ಇನ್ನೂ ಕಸ್ಕಸಿ ಅದು ಹಾಕೋಬೋದು, ಹಂಗೆ ಮ್ಯಾಲೆ ಇನ್ನೊಂದು ಚೂರು ಏಲಕ್ಕಿ ಪೌಡ್ರನು ಹಾಕೋಬೋದು. ಅವ್ರು ಮೊದ್ಲನ ಹಾಕ್ಬಿಟ್ಟಾರ ಅದಕ್ಕೆ ಏಲಕ್ಕಿ.
ಕೊಬ್ಬರಿ ಹಿಂದಿ ಉದುರ್ಸ್ ಚಂದ ಆಕತ್ತ.
ಈಗ ಇದಾಗೈತಿ.
ಬಡ್ಡೆ.
ಇದನ್ನೀಗ ಕೆಳಗೆ ತಾಟಿಗೆ ಹಾಕೋಬೇಕೀಗ. ದೊಡ್ಡ ತಾಟಿಗೆ ಆದ್ರೆ ಎರಡು ತಾಟಿಗೆ ಹಾಕೋಬೋದು. ಇದು ದೊಡ್ಡ ಪರಾತ್ ಐತ್ಲ, ಹಂಗಾಗಿ ಒಂದಕ್ಕನ ಹಾಕಿಬಿಟ್ಟಾರ ಅವರು. ಈ ಥರ ಕೆಳಗೂ ನೀವು ಕೊಬ್ಬರಿ ಉದುರ್ಸ್ಕೋಬೋದು. ಎರಡು ಸೈಡನು ನಿಮ್ಗೆ ವಡಿಗೆ ಕೊಬ್ಬರಿ ಹತ್ತೈತಿ. ಅದು ಕರ್ದಂಟಿಗೆ ಕೆಳಗೂ ಇರ್ತೈತಿ, ಮ್ಯಾಲೂ ಇರ್ತೈತಿ.
ಕರ್ದಂಟ ಆಗಿರ್ಲಿಲ್ಲ. ನಿನ್ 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 ನಿನ್
ಇವಾಗ ಇದನ್ನು ಹಾಕಿ ನೀವು ಕರೆಕ್ಟಾಗಿ ಅದನ್ನು ಎಲ್ಲ ಕಡೆ ಒಂದು ಸವನ ಬರುವಂಗೆ ಅದನ್ನು ಕರೆಕ್ಟಾಗಿ ಹಾಕೋಬೇಕು.
ಚಮಚಲ್ ಹೆಂಗಾದ್ರೂ ಬಗಿದ ಹರಿದೋಗೈತಿ.
ಈ ಥರ ಇದಕ್ಕೆ ಹಾಕೊಂಡ ಮ್ಯಾಲೆ ನೀವು ಕೊಬ್ಬರಿ ಪುಡಿ ಉದುರ್ಸ್ಕೋಬೋದು. ಹಂಗೆ ಈ ಗಸಗಸಿನೂ ಹಾಕೋಬೋದು ಮ್ಯಾಲ ಸಣ್ಣಂಗೆ. ಇದ ಮತ್ತು ಪುಟಾಣಿನೂ ಡೆಕೋರೇಷನ್ ಪುಟಾಣಿನೂ ಹಾಕ್ತಾರೆ. ಈಗ ಸದ್ಯಕ್ಕೆ ಕೊಬ್ಬರಿ ಅಷ್ಟೇ ಹಾಕ್ಯಾರ ಅವರು. ಟೇಸ್ಟ್ ಮಾತ್ರ ಸಖತ್ತಿತ್ತು. ಸ್ವಲ್ಪ ಆರಿದ್ದಿಂದನ ಕಟ್ ಮಾಡೈತಿ ಅದನ್ನು. ಪೂರ್ತಿ ಆರಿದಿಂದ ಕಟ್ ಮಾಡೋಕಿನ ಒಂದು ಅರ್ಧ ಆರಿರ್ತೈತಲ್ಲ, ಅರ್ಧ ಕೂಲ್ ಆದಾಗ ಇದನ್ನು ಕಟ್ ಮಾಡ್ಕೋರಿ. ಹಿಂಗೆ ಕಟ್ ನೀವು ಯಾವ ಶೇಪ್ ಬೇಕು ಹಂಗೆ ಕಟ್ ಮಾಡ್ಕೋರಿ. ಇನ್ನೂ ಇದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇನ್ನೂ ಒಂದು ಸ್ವಲ್ಪ ಆರಬೇಕಾಗಿತ್ತು ಅದು. ಆರಿದ್ದಿಂದ ಪೂರ್ತಿ ಚಂದಂಗೆ ವಡಿ ಬಂದಾವು. ಈ ರೆಸಿಪಿ ಎಲ್ಲರಿಗೂ ಇಷ್ಟ ಆಗೈತೆ ಅನ್ಕೊಂಡಿನಿ. ಇಷ್ಟ ಆದ್ರೆ ನೀವು ಏನು ಮಾಡ್ಬೇಕಂತ ಗೊತ್ತೈತಿ. ನೆಕ್ಸ್ಟ್ ನಾ ಇನ್ನೊಂದು ವಿಡಿಯೋ ಜೋಡಿ ಸಿಗ್ತೀನಿ ನಿಮ್ಗೆ. ಅಲ್ಲಿವರೆಗೂ ನನ್ನ ಚಾನಲ್ ಹಿಂಗೆ ನೋಡ್ಕೋತೀರಿ, ಸಪೋರ್ಟ್ ಮಾಡಿರಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗೈತೆ ಅನ್ಕೊಂಡಿನಿ ನಾನು. ನೆಕ್ಸ್ಟ್ ವಿಡಿಯೋ ಜೋಡಿ ಸಿಗ್ತೀನಿ. ಅಲ್ಲಿವರೆಗೂ thanks for watching, take care, bye.